TBR news ಕರ್ನಾಟಕಕ್ಕೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಸಮಾಜ ಸೇವಕರು, ಕೋಲಾರ. ಸ್ನೇಹಿತರೆ, ಒಬ್ಬ ಮನುಷ್ಯ ಹುಟ್ಟುತ್ತಾನೆ ಮತ್ತು ಸಾಯುತ್ತಾನೆ. ಅದಕ್ಕೋಸ್ಕರ ಈ ಮನುಷ್ಯ ಸಾಯುವುದಕ್ಕೆ ತುಂಬ ಭಯ ಬೀಳುತ್ತಾನೆ. ಯಾಕೆಂತಂದರೆ ನೋವಾಗುತ್ತೆ, ಇದಾಗುತ್ತೆ, ಪ್ರಾಣ ಬಿಡುವವರೆಗೂ ತುಂಬ ಭಯ ಬೀಳುತ್ತಾನೆ. ಆದರೆ ಭಯ ಬೀಳುವ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಹುಟ್ಟುವುದಕ್ಕಿಂತ ಮುಂಚೆ ನೀನು ಏನಾಗಿದ್ದೆ ಅಂತ ನಿನಗೆ ಗೊತ್ತಿಲ್ಲ, ಸತ್ತ ಮೇಲೆ ಏನಾಗ್ತೀಯ ಅಂತ ಕೂಡ ನಮಗೆ ಗೊತ್ತಿಲ್ಲ. ಈ ಏನಾಗ್ತಾನೆ ಅಂತ ಗೊತ್ತಿಲ್ಲ ಅನ್ನೋದಕ್ಕೆ ನಾವು ಭಯ ಪಡಬೇಕಾಗಿಲ್ಲ. ಆದರೆ ಹುಟ್ಟು ಮತ್ತು ಸಾವಿನ ಮಧ್ಯೆ ಒಂದು ಚಕ್ರ ಇರುತ್ತೆ, ಪ್ರಾರಂಭ ಮತ್ತು ಅಂತ್ಯ. ಪ್ರಾರಂಭ ಎಲ್ಲಾಗುತ್ತೋ ಅಂತ್ಯ ಕೂಡ ಅಲ್ಲೇ ಆಗುತ್ತೆ. ಯಾಕಂದರೆ ಅದು ಪರಿಪೂರ್ಣ ಆದರೆ ಮಾತ್ರ ಜೀವನ. ಈ ಜೀವನ ಅನ್ನುವುದು ಚಕ್ರದ ಮೇಲೆ ಒಂದು ಬಿಂದು, ಒಂದು ಚುಕ್ಕೆ ಇದ್ದಂತೆ ತಿರುಗುತ್ತಿರುವ ಚಕ್ರದ ಮೇಲೆ. ಯಾಕೆಂತಂದರೆ ಚಕ್ರದ ಮೇಲೆ ಬಿಂದು ಇರುತ್ತೆ, ಅದು ತಿರುಗ್ತಾ ಇರುತ್ತೆ. ಕಷ್ಟಗಳು, ಸುಖಗಳು, ನೋವುಗಳು, ನಲಿವುಗಳು ಎಲ್ಲವನ್ನೂ ಅನುಭವಿಸೇ ಬರಬೇಕು ಒಬ್ಬ ಮನುಷ್ಯ ಅಂತಂದ ಮೇಲೆ, ಯಾರೇ ಆಗಿರಬಹುದು. ಆ ಚಕ್ರದಲ್ಲಿರುವ ಎಲ್ಲ ಬಿಂದುಗಳನ್ನು, ಎಲ್ಲ ಕಷ್ಟ ನೋವುಗಳನ್ನು ಎಲ್ಲ ಅನುಭವಿಸ್ಬೇಕು. ಯಾಕಂದರೆ ಮೇಲ್ಗಡೆ ಇರುವ ಬಿಂದು ಕೆಳಗಡೆ ಬರುತ್ತೆ, ಕೆಳಗಡೆ ಅಂದರೆ ಆಪೋಸಿಟಿಗೆ ಬರುತ್ತೆ. ಬಲಗಡೆ ಇರುವ ಬಿಂದು ಎಡಗಡೆಗೆ ಬರುತ್ತೆ, ಅದರ ಆಪೋಸಿಟಿಗೆ ಬರುತ್ತೆ. ಅಂದರೆ ಒಂದು ಮೇಲಿರುವುದು ಸುಖ ಇರ್ಬೋದು, ಕೆಳಗಡೆ ದುಃಖ ಇರ್ಬೋದು, ಬಲಗಡೆ ಇರುವುದು ನೋವಿರ್ಬೋದು, ಎಡಗಡೆ ಇರುವುದು ನಲಿವಿರಬಹುದು. ಆದ್ದರಿಂದ ಮನುಷ್ಯನ ಒಂದು ಜೀವನ ಚಕ್ರ ಅಂತಂದರೆ ಎಲ್ಲ ಬಿಂದುಗಳನ್ನು ಅದು ಮುಟ್ಕೊಂಡೇ ಬರಬೇಕು, ಜಂಪ್ ಮಾಡ್ಕೊಂಡು ಬರೋಕ್ಕಾಗೋದೇ ಇಲ್ಲ. ಎಲ್ಲ ಬಿಂದುಗಳನ್ನು, ಪಾಪಗಳಂತ ಅನ್ನಿರ್ಬೋದು, ಪುಣ್ಯಗಳಿರ್ಬೋದು, ನೋವುಗಳಿರ್ಬೋದು, ನಲಿವುಗಳಿರ್ಬೋದು, ಅವಮಾನ ಇರ್ಬೋದು, ಸನ್ಮಾನಗಳಿರ್ಬೋದು. ಮತ್ತು ಈ ಎಲ್ಲ ಒಂದು ಅನುಭವಗಳು ಎಲ್ಲರಿಗೂ ತಪ್ಪಿದ್ದಲ್ಲ. ಆದರೆ ಈ ಕಷ್ಟ ಸುಖಗಳು ಎಲ್ಲವೂ ಸಮಾನ ದೂರದಲ್ಲಿರುತ್ತವೆ, ಎಲ್ಲರಿಗೂ ಸಮಾನ ದೂರದಲ್ಲೇ ಇರುತ್ತವೆ. ಎಷ್ಟು ಆಯುಸ್ಸು ಐಶ್ವರ್ಯ ಹೆಚ್ಚಾಯಿತು ಅಂತಂದರೆ ಅವನಿಗೆ ಆ ಒಂದು ಯೋಚನೆ, ಚಿಂತೆಗಳು, ಭಯ ಕೂಡ ಹೆಚ್ಚಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ನೋವು ನಲಿವುಗಳಿರ್ತವೆ, ಎಲ್ಲ ಬಿಂದುಗಳನ್ನು ದಾಟ್ಕೊಂಡೇ ಬರಬೇಕು, ಯಾವುದೂ ತಪ್ಪಿಸ್ಕೊಂಡು ಬರೋಕ್ಕಾಗೋದಿಲ್ಲ. ಆದ್ದರಿಂದ ಈ ಜೀವನವನ್ನು ನಾವು ಯಾವ ರೀತಿ ಸಾಗಿಸ್ಕೊಂಡ್ಬರುತ್ತೇವೋ ಅನ್ನೋದು ಮುಖ್ಯ.
ಕೊನೆಗೆ ನಮ್ಮ ಚಕ್ರ ಎಲ್ಲಿ ನಿಲ್ಲುತ್ತದೆ? ಎಲ್ಲಿ ಪ್ರಾರಂಭ ಆಗಿರುತ್ತದೋ ಅಲ್ಲೇ ನಿಂತೋಗುತ್ತದೆ. ಉಸಿರಿನಿಂದ ಬರುತ್ತದೆ, ಉಸಿರು ನಿಂತು ಹೋಗುತ್ತದೆ. ಆದ್ದರಿಂದ ಸ್ನೇಹಿತರೆ, ಎಲ್ಲರೂ ನೂರಕ್ಕೆ ನೂರು ಈ ಪ್ರಪಂಚದಲ್ಲಿ ಎಲ್ಲರೂ ಸತ್ಯ ನಿಜ ಮಾಡೋದಕ್ಕಾಗೋದಿಲ್ಲ. ಆದರೆ ಪ್ರಯತ್ನ ಪಡಿ, ಜಾಸ್ತಿ ನಿಜ ಸತ್ಯ ಇರಲಿ. ಈ ಒಂದು ಚಕ್ರದಲ್ಲಿ ಎಲ್ಲ ಬಿಂದುಗಳನ್ನು, ನಾಟಕಗಳನ್ನು, ಡ್ರಾಮಾಗಳನ್ನು, ಒಳ್ಳೆಯದನ್ನು, ಕೆಟ್ಟದ್ದನ್ನು, ಪಾಪಗಳು, ಪುಣ್ಯಗಳು, ಕಷ್ಟಗಳು, ಸುಖಗಳು, ನೋವುಗಳು, ನಲಿವುಗಳು, ಇವೆಲ್ಲವನ್ನು ಹುಟ್ಟಿನಿಂದ ಸಾವಿನವರೆಗೂ ನಡೆಯುವಂಥ ಒಂದು ಸಂತೆ. ಈ ಸಂತೆಯಲ್ಲಿ ಒಂದು ನಾಟಕ. ಈ ನಾಟಕದಲ್ಲಿ ಯಾರ್ಯಾರ ಪಾತ್ರ ಏನಿದೆಯೋ ಗೊತ್ತಿಲ್ಲ. ಅದಕ್ಕೆ ಹುಟ್ಟಿನಿಂದ ಸಾವಿನ ಮಧ್ಯದಲ್ಲಿ ನಾವು ಏನೇನು ಕರ್ಮಗಳು ಮಾಡ್ತೀವೋ ಆ ಕರ್ಮಗಳಿಗೆ ಅನುಸಾರವಾಗಿ ನಾವು ಪ್ರತಿಫಲಗಳನ್ನು ಪಡೆಯುತ್ತೇವೆ. ಈಗ ಉದಾಹರಣೆಗೆ ನೋಡಿ, ಊರಲ್ಲಿ ಯಾರಾದರೊಬ್ಬರು ಸತ್ತೋದಾಗ ಹೇಳ್ತಾರೆ, ಅಪ್ಪ ಎಂಥ ಮಹಾನುಭಾವನು, ಒಳ್ಳೊಳ್ಳೆ ಕೆಲಸಗಳು ಮಾಡಿ ಊರು ಉದ್ಧಾರ ಮಾಡಿ ಒಂದು ಜನರಿಗೆ ಒಂದು ಮಾರ್ಗದರ್ಶಕರಾಗಿದ್ದರು, ಇಷ್ಟು ಬೇಗ ಸಾವು ಬರಬಾರ್ದಾಗಿತ್ತು ಇವರಿಗೆ ಅಂತ ಒಬ್ಬರನ್ನಂತಾರೆ. ಇನ್ನೊಬ್ಬರಿಗೆ ಏನಂತಾರೆ, ನೀ ನನ್ನ ಮಗನು ಯಾವಾಗಲೂ ಸಾಯಬೇಕಾಗಿತ್ತು, ಒಳ್ಳೊಳ್ಳೆವ್ರಿಗೆ ಸಾವು ಬಂತು, ಇವತ್ತಿಗಾದರೂ ಸತ್ನಲ್ಲ, ಯಾವಾಗಲೂ ಹೋಗಬೇಕಾಗಿತ್ತು ಅಂತ ಅಂತಾರೆ. ಆದರೆ ಈ ಎಲ್ಲ ಮಾತುಗಳು ಬರೋದು ಯಾವುದರಿಂದ ಅಂತಂದರೆ, ನಾವು ಮಾಡಿರುವ ಕರ್ಮಗಳಿಂದ, ಕೆಲಸಗಳು ಏನು ನಾವು ಮಾಡಿದ್ದೀವಿ, ಏನು ಹೆಸರು ಮಾಡ್ಕೊಂಡಿದ್ದೀವಿ, ಎಲ್ಲವೂ ನಾವು ಮಾಡ್ಕೊಳ್ಳೋದೆ. ಯಾರು ನಿನ್ನ ಕೆಟ್ಟದ್ದು ಮಾಡು ಅಂತ ಹೇಳ್ಕೊಳ್ಳಲ್ಲ, ಒಳ್ಳೇದು ಮಾಡು ಅಂತ ಹೇಳ್ಕೊಳ್ಳಲ್ಲ. ನಾವು ಏನು ಮಾಡ್ತೀವೋ ಅದಕ್ಕೆ ಉತ್ತರ ಬರುತ್ತೆ, ಪ್ರತಿಫಲ ಸಿಗುತ್ತೆ. ನಿಮಗೆ ಒಂದು question paper, answer sheet, booklet ಕೊಟ್ಟು ನಿಮ್ಗೆ ಕೊಟ್ಟು ಬಿಡ್ತೀವಿ, ನೀವು ಏನು ಬರೀತೀರೋ ಅದಕ್ಕೆ ಮಾರ್ಕ್ಸ್ ಹಾಕ್ತೀವಿ. ಏನೂ ಬರೆದಿಲ್ಲ 0 ಹಾಕ್ತೀವಿ. ಎಲ್ಲ ಬರೆದ್ರೆ 100ಕ್ಕೆ 100 ಕೊಡ್ಬೋದು. ಪೆನ್ನು ಪೇಪರ್ ಎಲ್ಲ ನಿಮ್ಮ ಕೈಲಿರುತ್ತೆ. ಎಲ್ಲರೂ ಹೇಳ್ತಾರೆ, ಅಯ್ಯೋ ಅಯ್ಯೋ ಹಣೆ ಬರ, ದೇವ್ರು ಹಂಗೆ ಬರೆದ್ಬಿಟ್ಟ ಹಿಂಗೆ ಬರೆದ್ಬಿಟ್ಟ ಅಂತ. ದೇವ್ರ ಪೆನ್ನು ಪೇಪರ್ ಕೊಟ್ಟವನಷ್ಟೇ, ಯಾವುದು ಬರ್ಕೊಟ್ಟಿಲ್ಲ, ಖಾಲಿ ಪೇಪರ್. ಆ ಪೇಪರ್ ಮೇಲೆ ನೀವು ಬರ್ಕೋಬೇಕು. ನೀವೇನಾದರೂ ಬರ್ಕೊಳ್ಳಿ, ಯಾರು ನಿಮ್ಮನ್ನೇನು ಕೇಳಲ್ಲ, ಏನಾದರೂ ಬರ್ಕೊಳ್ಳಿ. ಅಂದರೆ ಜೀವನದಲ್ಲಿ ಒಂದು ಪರೀಕ್ಷೆ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಪರೀಕ್ಷೆಯಲ್ಲಿ ಏನಾದರೂ ಬರ್ಕೋಬೋದು, ನಿಮಗೂ ಸ್ವತಂತ್ರ, ಬರೀದೇನೂ ಇರ್ಬೋದು, ಬರೀಬೋದು. ಆದರೆ ಅದರ ಫಲಿತಾಂಶ ನಿಮಗೆ ಕೊಡ್ತೀವಿ, ನಿಮಗೆ ಸಿಗುತ್ತೆ. ಆದ್ದರಿಂದ ಎಲ್ಲವೂ ನಿಮ್ಮ ಕೈಯಲ್ಲೇ ಇರುತ್ತದೆ. ಯಾವುದೇ ಕೆಲಸವನ್ನು ಮಾಡಬೇಕಾದರೆ ಒಂದು ಸುಮಾರು ಸಲ ಯೋಚನೆ ಮಾಡಿ, ಅದು ಒಳ್ಳೆಯದಾ, ಅದನ್ನು ಮಾಡಿದರೆ ಅದರಿಂದ ಏನು ಪರಿಣಾಮ, ಕೆಟ್ಟದ್ದಾಗುತ್ತಾ, ಏನಾಗುತ್ತೆ ಅಂತ 100 ಸಲ ಯೋಚನೆ ಮಾಡಿ. ಯಾಕಂತಂದರೆ ಕೋಪದಲ್ಲಿ ಕುಯ್ಕೊಂಡ ಮೂಗು ಮತ್ತೆ ಬರೋದಿಲ್ಲ. ಯಾವುದೇ ಕೆಲಸದಕ್ಕೆ ಮುಂಚೆ ನಾವು ಒಳಗಡೆ ಹೋಗಬೇಕಾದರೆ ಹೊರಗಡೆ ಬರುವ ದಾರಿಯನ್ನು ಹುಡುಕಿಕೊಂಡು ಒಳಗಡೆ ಹೋಗಬೇಕು. ಅಂದರೆ ಅರ್ಜುನನಾಗಬೇಕು, ಅಭಿಮನ್ಯುನಾಗಬಾರದು. ಹೊರಗಡೆ ಬರುವ ದಾರಿಯನ್ನು ಮೊದಲೇ ನೋಡಿಕೊಂಡಿದ್ರೆ ನೀವು ಒಳಗಡೆ ಹೋಗಬೇಕು. ನಾನು ಹೇಳೋದೇನೆಂದರೆ ಎಲ್ಲ ಸ್ನೇಹಿತರೆ, ಯಾವುದೇ ಒಂದು ಕಾರಣಕ್ಕೋಸ್ಕರ ಮಾಡಿದ ಒಂದು ಕರ್ಮ ಅದು ಹಿಂದಕ್ಕೆ ಬರುವುದಿಲ್ಲ. ಆ ಕರ್ಮ ನಿಮಗೆ ಕಳಿಬೇಕಾದ್ರೆ ಮತ್ತೆ ಏನೋ ಒಂದು ಶಿಕ್ಷೆ ಅನುಭವಿಸೋದು, ಇಲ್ಲ ಅಂತಂದರೆ ಏನೋ ಒಳ್ಳೆ ಕೆಲಸ ಮಾಡೋದು, ಇನ್ನೊಬ್ಬರಿಗೆ ಸಹಾಯ ಮಾಡೋದು, ಅದನ್ನು ಆ ರೂಪದಲ್ಲಿ ಮಾತ್ರ ನಾವು ಸಮ ಮಾಡ್ಕೋಬಹುದು. ಆದ್ದರಿಂದ ಸ್ನೇಹಿತರೆ, ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚೆ 10 ಸಲ ಯೋಚನೆ ಮಾಡಿ, ಅದು ಸರಿ ಇದೆ, ಇದರಿಂದ ಯಾರಿಗೂ ತೊಂದರೆ ಆಗೋದಿಲ್ಲ, ಮತ್ತು ಯಾರು ತೊಂದರೆ ಆಗೋದಿಲ್ಲ, ಸಮಾಜಕ್ಕೆ ತೊಂದರೆ ಆಗೋದಿಲ್ಲ, ಪರಿಸರಕ್ಕೆ ತೊಂದರೆ ಆಗೋದಿಲ್ಲ. ಮತ್ತು ಇನ್ನೊಂದು, ನಮ್ಮ ಮಾತು ಇನ್ನೊಬ್ಬರಿಗೆ ನೋವು ಪಡಿಸುವಂತೆ ಇರಬಾರದು ಸ್ನೇಹಿತರೆ. ಯಾವುದೇ ಎಷ್ಟೇ ಕಷ್ಟ ಬಂದಿದ್ದರೂ ಪ್ರೀತಿಯಿಂದ, ವಿಶ್ವಾಸದಿಂದ, ಒಳ್ಳೆಯ ಮಾತಿನಿಂದ ಗೆಲ್ಲಬಹುದು. ನಾವು ಎಷ್ಟೋ ರೀತಿಯಲ್ಲಿ ಮಾತಾಡ್ತೀವಿ, ಆ ಮಾತಾಡುವ ಧಾಟಿ ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ಉದಾಹರಣೆಗೆ ಒಂದು ಕಲ್ಲು ಬಿದ್ದಿರುತ್ತೆ, ಒಬ್ಬ ಹುಡುಗ ಇರ್ತಾನೆ, ಏಯ್ ಎತ್ತೋ ಕಲ್ಲು ಅಂತಂದ್ರೆ ಅವನು ಎತ್ತೋದಿಲ್ಲ. ಏ ಮರು ಬಾಪ, ಆ ಕಲ್ಲನ್ನು ಎತ್ತಾಕು ಅಂತಂದರೆ ಮಾತ್ರ ಅವನು ಕೇಳ್ತಾನೆ, ತುಂಬ ಒಳ್ಳೆ ಹುಡುಗ ನೀನು, ಈ ಥರ ಕೆಲಸಗಳು ಮಾಡೋದನ್ನು ಕಲ್ತ್ಕೊ ಅಂದಾಗ ಮಾತ್ರ ಆ ಹುಡುಗ ಯಾವುದೇ ತಪ್ಪು ಮಾಡಿರಲಿ, ಯಾವುದೇ ಇದು ಆಗಿರಲಿ, ಪ್ರೀತಿಯಿಂದ, ಒಳ್ಳೆಯತನದಿಂದ, ಸ್ನೇಹದಿಂದ ಎಲ್ಲವನ್ನೂ ಗೆಲ್ಲಬಹುದು. ಎಷ್ಟೇ ತಪ್ಪು ಮಾಡಿಬಿಟ್ಟಿರಲಿ, ಎಷ್ಟೇ ತಪ್ಪು ಮಾಡಿದ್ರೂ ನಾನು ತಪ್ಪು ಮಾಡಿದ್ದೀನಿ, ಇನ್ಮೇಲೆ ಈ ಥರ ಮಾಡಲ್ಲ ಅಂತ ತಕ್ಷಣವೇ ಒಂದು ಕಾಲು ಭಾಗ ಆದ್ರೂ ಏನೋ ಒಪ್ಕೊತಾ ಇದ್ದಾನೆ ಅನ್ನೋದು ಬರುತ್ತೆ. ಮತ್ತು ಇನ್ನೊಂದೇನಂತಂದರೆ, ನಮ್ಮ ಸ್ವಾರ್ಥಕ್ಕೋಸ್ಕರ ಬೇರೆಯವರ ಬದುಕನ್ನು ಹಾಳು ಮಾಡಬಾರ್ದು.
ಹಾಳು ಮಾಡಬಾರ್ದು. ಅದಕ್ಕೆ ಹೇಳೋದು, ಒಂದು ಜೀವನ ಚಕ್ರದಲ್ಲಿ ಎಲ್ಲವೂ ನಡೀತಾ ಇದೆ, ಏನಾಗಬೇಕು ಅಂತ ಪೂರ್ವ ನಿರ್ಧಾರಿತ ಆಗಿರುತ್ತದೆ. ಈಗ ಒಬ್ಬ ಮನುಷ್ಯ, ನಾವು ಅಂತೀವಿ, ಅಯ್ಯೋ ಇವನು 5 ನಿಮಿಷ ಲೇಟಾಗಿ ಹೋಗಿದ್ರೆ ಬದುಕ್ತಾ ಇದ್ದ, ಇಲ್ಲ ಮುಂಚೆ ಹೋಗಿದ್ರೆ ಬದುಕ್ತಾ ಇದ್ದ, ಇಲ್ಲ ಕೂತ್ಕೊಂಡು ಹೋಗಿದ್ರೆ ಬದುಕ್ತಾ ಇದ್ದ ಅಂತ. ಅವೆಲ್ಲ ಸುಳ್ಳು ಸುಳ್ಳು ಸ್ನೇಹಿತರೆ. ಒಂದು ಕತೆ ಹೇಳ್ತೀನಿ ನೋಡಿ. ಒಂದು ಪಾರಿವಾಳ ಮತ್ತು ಗಿಣಿ ಮತ್ತು ಒಂದು ಹದ್ದು ದೇವಸ್ಥಾನದ ಮೇಲೆ ಕೂತಿದೆ. ಆ ಗಿಣಿಗೆ ಆಯುಸ್ಸು ತೀರಿದೆ. ಯಮಧರ್ಮರಾಜ ಬಂದ, ಗಿಣಿ ಎತ್ಕೊಂಡು ಹೋಗಬೇಕು. ಆವಾಗ ಯಮಧರ್ಮರಾಜ ದೇವಸ್ಥಾನದ ಒಳಗಡೆ ಹೋಗಿ ಬರುವಷ್ಟೊತ್ತರಲ್ಲಿ ಪಾಪ ಹದ್ದಿಗೆ ತುಂಬ ದುಃಖ ಆಯಿತು. ಎಷ್ಟೋ ವರ್ಷಗಳಿಂದ ಈ ಗಿಣಿ ನನ್ನ ಹತ್ರ ಇದೆ, ನಾವೆಲ್ಲ ಸ್ನೇಹಿತರಾಗಿದ್ದೀವಿ, ಇವತ್ತು ಗಿಣಿಯನ್ನು ಯಮಧರ್ಮರಾಜ ಎತ್ಕೊಂಡು ಹೋಗ್ತಾನೆ, ಇವತ್ತು ಸತ್ತೋಗುತ್ತೆ ಅಂತೇಳ್ಬಿಟ್ಟು ಹತ್ಕೊಂಡಿತ್ತಂತೆ. ಆವಾಗ ಹದ್ದು ಏನು ಮಾಡ್ತು, ಈ ಒಂದು ಗಿಣಿಯನ್ನು ತುಂಬ ದೂರ ದಟ್ಟವಾದ ಅರಣ್ಯ, ಒಂದು ದೊಡ್ಡ ಮರ, ಆ ಮರದ ಪೊಟರೆಯಲ್ಲಿ ಈ ಗಿಣಿಯನ್ನು ಹಾಕಿತು. ಯಮಧರ್ಮರಾಜನಿಗೆ ಗೊತ್ತಾಗೋದಿಲ್ಲ, ಇನ್ನು ಇಲ್ಲಿ ಬರೋದಿಲ್ಲ, ಅದು ಹೆಂಗೆ ಎತ್ಕೊಂಡು ಹೋಗ್ತಾನೆ, ಹೆಂಗೆ ಸಾಯಿಸ್ತಾನೆ ಅಂತ ಅಂದ್ಬಿಟ್ಟು ಅಲ್ಲಿ ಬಿಟ್ಟುಬಿಟ್ಟು ಮತ್ತೆ ದೇವಸ್ಥಾನದ ಹತ್ರ ಬಂತು. ಬಂದು ಅದೇ ಜಾಗದಲ್ಲಿದೆ. ಯಮಧರ್ಮರಾಜ ಆಚೆ ಕಡೆ ಬಂದ. ಬಂದ ಮೇಲೆ ನೋಡಿ, ಗಿಣಿ ಇಲ್ಲಿಲ್ಲ, ಎಲ್ಲಿದೆ ನಿನಗೆ ಗೊತ್ತಾಗೋದಿಲ್ಲ, ಹೇಗೆ ತಗೊಂಡು ಹೋಗ್ತೀಯ ತಗೊಂಡು ಹೋಗು ಅಂತಂದಾಗ ಆ ಯಮಧರ್ಮರಾಜನ ಹೇಳಿದ್ನು, ಆ ಗಿಣಿಗೆ ಇಲ್ಲಿ ಸಾವಿರಲಿಲ್ಲ, ಆ ಗಿಣಿಗೆ ಇಲ್ಲಿ ಸಾವಿಲ್ಲ, ಇಲ್ಲಿ ಬರ್ದಿಲ್ಲ, ಈ ಸ್ಥಳದಲ್ಲಿ ಬರ್ದಿಲ್ಲ, ಈ ಸಮಯದಲ್ಲಿ ಬರ್ದಿಲ್ಲ, ಈ ಜಾಗದಲ್ಲಿ ಬರ್ದಿಲ್ಲ ಅಂತಂದರು. ಅದು ಹೇಗೆ ಅಂತಂದ್ರು ಅಂತೂ ಹದ್ದು ನೋಡಿ ಎಲ್ಲಿ ನಿರ್ಧಾರ ಆಗಿರುತ್ತೆ ತಂದು ನೋಡಿ ಸಾವು. ಆ ಯಮಧರ್ಮರಾಜನ ಹೇಳಿದ್ನು, ನೋಡು ನೀನು ಹೋಗಿ ಆ ಗಿಣಿಯನ್ನು ದಟ್ಟವಾದ ಅರಣ್ಯದ ಪೊಟರೆಯಲ್ಲಿ ಬಿಟ್ಬಿಟ್ಟು ಬಂದೆ. ಆ ಪೊಟರೆಯಲ್ಲಿ ದೊಡ್ಡ ನಾಗರ ಹಾವಿತ್ತು. ಆ ನಾಗರ ಹಾವು ಆ ಗಿಣಿಯನ್ನು ಸಾಯಿಸಿಬಿಡ್ತು. ಅದು ಆಲ್ರೆಡಿ ಯಮಲೋಕಕ್ಕೂ ಹೊರಟೋಯ್ತು.
ಹಾಗಂದ್ರೆ ಏನರ್ಥ? ಆ ಗಿಣಿ ಸಾವು ದೇವಸ್ಥಾನದ ಮೇಲೆ ಇರಲಿಲ್ಲ, ದಟ್ಟವಾದ ಅರಣ್ಯದಲ್ಲಿ ಮರದ ಪೊಟರೆಯಲ್ಲಿ ಹಾವಿನ ಮೂಲಕ ಅದಕ್ಕೆ ಸಾವಿತ್ತು. ಅದಕ್ಕೆ ಹೇಳೋದು, ಯಾವ ಸ್ಥಳದಲ್ಲಿ ಯಾವ ಸಮಯದಲ್ಲಿ ಯಾರ ಮುಖಾಂತರ ಸಾವಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ, ಆದರೆ ಸಾವು ಹಾಗೇ ಆಗುತ್ತೆ. ಆಯಿತು. ಆವಾಗ ಹದ್ದಿಗೆ ತುಂಬ ದುಃಖ ಆಗೋಯ್ತು. ಯಮಧರ್ಮರಾಜ ಇಲ್ಲೇ ಇರು ಅಂತಂತಂತು. ಸೀದಾ ಹೋಯಿತು ಎಲ್ಲಿಗೆ? ಮರದ ಹತ್ರ, ಪೊಟ್ರೆ ಹತ್ರ ಹತ್ತ. ಹಾವು ಚೆನ್ನಾಗಿ ತಿಂದ್ಬಿಟ್ಟು ಮೇಲಕ್ಕೆ ಬರ್ತಾ ಇತ್ತು. ಈ ಒಂದು ಹದ್ದು ಮೇಲಕ್ಕೆ ಬಂದ ತಕ್ಷಣ ಆ ಹಾವನ್ನು ಹಿಡ್ಕೊಂಡು ಕುಕ್ಕಿ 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 ಸಾಯಿಸ್ತು. ಸಾಯಿಸ್ಬಿಟ್ಟು ಅಲ್ಲೇ ಬಿಟ್ಟು ಮತ್ತೆ ಬಂತು ಇಲ್ಲಿಗೆ. ಯಮಧರ್ಮರಾಜ ಅಲ್ಲೇ ಇದ್ದಾನೆ. ಬಂತು. ಬಂದಾಗ ಯಮಧರ್ಮರಾಜ, ಇವಾಗ ಹೇಳು, ನಿಮ್ಮ ಹದ್ದಿಗೆ ಯಾರಿಂದ ಸಾವು, ಎಲ್ಲಿ ಸಾವು ಅಂತ. ಏ ಮೂರ್ಖನೇ, ಆ ಹಾವಿಗೆ ನಿನ್ನ ಕೈಯಿಂದ ಈ ಸಮಯಕ್ಕೆ ನಿನ್ನಿಂದಾನೇ ಸಾವಾಗಬೇಕು ಅಂತಿತ್ತು. ಆ ಹಾವು ನಿನ್ನ ಕೈಯಲ್ಲಿ ಸಾವನ್ನಪ್ಪಿದೆ. ಗಿಣಿ ಹಾವಿನಿಂದ ಸಾವನ್ನಪ್ಪಿತು, ಹಾವು ಹದ್ದಿನಿಂದ ಸಾವನ್ನಪ್ಪಿತು. ಇವೆಲ್ಲ ಪೂರ್ವ ನಿರ್ಧಾರಿತ. ಅದಕ್ಕೆ ಹೇಳೋದು, ಯಾರಿಂದ ಎಲ್ಲಿ ಯಾವ ಸಮಯಕ್ಕೆ ಸಾವು ಸಂಭವಿಸುತ್ತೆ ಅಂತ ಅದು ಬರೆದಿರುತ್ತೆ, ಅಲ್ಲಿ ಆಗಿರುತ್ತೆ ಅಷ್ಟೇ. ನಾವು ಅನ್ನೋದೆಲ್ಲ 5 ನಿಮಿಷ ಮುಂಚೆ ಹೋಗಬೇಕಾಗಿತ್ತು, 4 ನಿಮಿಷ ಮುಂಚೆ ಹೋಗಬೇಕಾಗಿತ್ತು, ಇಲ್ಲ ಕೂತ್ಕೋಬೇಕಾಗಿತ್ತು, ಇಲ್ಲ ಅಂದರೆ ಅದು ಯಾವುದೋ ಯಾರೋ ಏನೋ ಹೇಳಿದ್ರು ಅದನ್ನು ಕೇಳಬೇಕಾಗಿತ್ತು ಅನ್ನೋದು ಯಾವುದೂ ನಿರ್ಧಾರ ಆಗೋದಿಲ್ಲ. ಇದರಿಂದ ಏನು ಅರ್ಥ ಆಗುತ್ತೆ ಅಂತಂದರೆ, ಸಾವು ಆಲ್ರೆಡಿ ನಿರ್ಧಾರಿತವಾಗಿರುತ್ತದೆ. ಎಷ್ಟು ಸಮಯಕ್ಕೆ, ಎಷ್ಟು ವಯಸ್ಸಿಗೆ, ಯಾವ ಜಾಗದಲ್ಲಿ, ಎಷ್ಟು ಸಮಯಕ್ಕೆ, ಯಾರಿಂದ ಅನ್ನೋದೆಲ್ಲ ನಿರ್ಧಾರ ಆಗಿರುತ್ತದೆ. ಅದಕ್ಕೋಸ್ಕರ ನಾನು ಹೇಳೋದೇನಂತಂದರೆ, ಸಾವಿಗೆ ಯಾರೂ ಹೆದರಂಗಿಲ್ಲ, ಅದು ಬರೆದಿಟ್ಟಿರುತ್ತೆ ಮೊದಲೇ. ಹೀಗೆ ಸಾವಿಗೆ ಮುಂಚೆ, ಹುಟ್ಟಿಗೆ ಮುಂಚೆ ನಾವು ಏನು ಅಂತ ಗೊತ್ತಿಲ್ಲ, ಸತ್ತ ಮೇಲೆ ಏನು ಅಂತ ಗೊತ್ತಿಲ್ಲ, ಮಧ್ಯದಲ್ಲಿ ಏನೇನು ಮಾಡ್ತೀವೋ ಅದು ಮಾತ್ರನೇ ನಮ್ಮ ಹಿಂದೆ ಬರೋದು. ಸಿ ಅಶ್ವಥ್ ಅವ್ರು ಹೇಳ್ದಂಗೆ, ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸುರಿರೋ ಕೊನೆ ತನಕ. ಎಲ್ಲ ಇಲ್ಲವೇ ಅನುಭವಿಸ್ಬಿಟ್ಟು ಹೋಗಬೇಕು. ಸತ್ತ ಮೇಲೆ ಗೊತ್ತಿಲ್ಲ, ಹುಟ್ಟೋದಕ್ಕಿಂತ ಮುಂಚೆನೂ ಗೊತ್ತಿಲ್ಲ. ಇಲ್ಲೇನೇನು ಮಾಡ್ತೀವೋ ಅದು ಮಾತ್ರ ಗೊತ್ತಿರುತ್ತೆ. ಅದಕ್ಕೆ ಎರಡು ಜನ ಹೇಳ್ತಾರೆ, ಏ ಅವನು ಮಾಡಿದ್ದನ್ನು ಅವನು ಅನುಭವಿಸ್ತಾನೆ ಬಿಡು, ಉಪ್ಪು ಕುಡಿದಿದ್ದಾನೆ ನೀರು ಕುಡಿತಾನೆ ಬಿಡು ಅನ್ನೋದೆಲ್ಲವ ಇಲ್ಲೇ ಇರುತ್ತದೆ. ಆದರೆ ನಾನು ಹೇಳುವುದು ಏನಂತಂದರೆ, ಎಲ್ಲರನ್ನೂ ಒಳ್ಳೆಯದೇ ಮಾಡೋಣ, ಒಳ್ಳೆಯದೇ ನೋಡೋಣ, ಒಳ್ಳೆಯದೇ ಕೇಳಿಸ್ಕೊಳ್ಳೋಣ. ನಮ್ಮಿಂದ ಏನು ಬರುತ್ತೋ ಅದು ಬರಲಿ, ಬಟ್ ನಮ್ಮ ಮುಂದಿನ ಉದ್ದೇಶ ಒಳ್ಳೆಯದಾಗಿರಲಿ, ಪಾಸಿಟಿವ್ ಆಗಿರಲಿ, ಒಬ್ಬರಿಗೆ ಉಪಯೋಗ ಆಗುವಂಥದ್ದಾಗಿರಲಿ. ಇರುವಷ್ಟು ಕಾಲ ಒಳ್ಳೆಯದನ್ನು ಮಾಡಿ ಒಳ್ಳೆಯ ಹೆಸರನ್ನು ಪಡ್ಕೊಳ್ಳೋಣ ಅಂತ ಹೇಳುತ್ತಾ ಈ ಒಂದು ನನ್ನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನಿಮಗೆ ನಾನು ಮಾತನಾಡಿದ್ದೆಲ್ಲವೂ ಇಷ್ಟವಾಗಿದ್ದರೆ, ಸೂಕ್ತವಾಗಿದೆ ಅನಿಸಿದ್ದರೆ, ಸರಿ ಇದೆ ಅನಿಸಿದ್ದರೆ ನೀವು ನಮ್ಮ TBR ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಸ್ಕೊಳ್ಳುತ್ತೇನೆ. ಮತ್ತೊಂದು ವಿನಂತಿ ಏನಂತಂದರೆ, ನನ್ನ TBR news deactivate ಆಗಿ ಹೊಸದಾಗಿ ಆಕ್ಟಿವೇಟ್ ಮಾಡಿರ್ತೇನೆ. ಯಾರಾದರೂ ಮೊದಲು ಸಬ್ಸ್ಕ್ರೈಬ್ ಮಾಡದಿರೋ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನನ್ನ ಒಂದು ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. Thank you.